ವಿಶ್ವ ಪ್ರಸಿದ್ಧ ಪ್ರವಾಸಿ ತಾಣ ಹಂಪಿಯಲ್ಲಿ ನಡಿಬಾರದ ಘಟನೆಯೊಂದು ನಡೆದಿದೆ. ಮಹಿಳಾ ದಿನಾಚರಣೆಯ ಸಂಭ್ರಮದಂದೇ ಹಂಪಿಯಲ್ಲಿ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ದುಷ್ಕೃತ್ಯವೊಂದು ನಡೆದು ಹೋಗಿದೆ. ಹಂಪಿ ಪ್ರವಾಸಕ್ಕೆ ಬಂದಿದ್ದ ಇಸ್ರೇಲ್ ಮಹಿಳೆ ಹಾಗೂ ಹೋಮ್ ಸ್ಟೇ ನಿರ್ವಾಹಕಿ ಮೇಲೆ ದುಷ್ಕರ್ಮಿಗಳು ಸಾಮೂಹಿಕ ಅತ್ಯಾಚಾರವನ್ನ ಎಸಗಿ ನಾಪತ್ತೆಯಾಗಿದ್ದಾರೆ. ಇದು ಹಂಪಿ ವೀಕ್ಷಣೆಗೆ ಬಂದಿದ್ದ ದೇಶ ವಿದೇಶ ಪ್ರವಾಸಿಗರನ್ನ ಮಾತ್ರವಲ್ಲ, ಸ್ಥಳೀಯರನ್ನ ಕೂಡ ಬೆಚ್ಚಿ ಬೀಳಿಸಿದೆ. ಅವತ್ತು ಮಾರ್ಚ್ ಆರು ರಾತ್ರಿ ಹನ್ನೊಂದರಿಂದ ಹನ್ನೊಂದು ಮೂವತ್ತರ ಸಮಯ ಆಗಿರಬಹುದು. ಹಂಪಿ ಪ್ರವಾಸಕ್ಕೆ ಬಂದಿದ್ದ ಮೂವರು ಪುರುಷರು, ಇಸ್ರೇಲ್ ಮಹಿಳೆ ಹಾಗೂ ಹೋಮ್ ಸ್ಟೇ ನಿರ್ವಾಹಕಿ ಸೇರಿ ಐವರು ಕಾಲ ಕಳೀತಿದ್ರು. ಗಂಗಾವತಿ ತಾಲೂಕಿನ ಜನಪ್ರಿಯ ಸಾಣಾಪುರ ಸರೋವರದ ದಡದಲ್ಲಿ ಗಿಟಾರ್ ನುಡಿಸುತ್ತಾ ಸಂಗೀತವನ್ನ ಕೇಳುತ್ತಾ ಆನಂದಿಸುತ್ತಿದ್ರು. ಇದ್ದಕ್ಕಿದ್ದಂತೆ ಎಂಟ್ರಿ ಕೊಟ್ಟ ಮೂವರು ಪೆಟ್ರೋಲ್ ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಹೋಮ್ ಸ್ಟೇ ನಿರ್ವಾಹಕಿ ಹತ್ತಿರದಲ್ಲಿ ಯಾವ ಪೆಟ್ರೋಲ್ ಬಂಕ್ ಸಿಗಲ್ಲ ಅಂತ ಉತ್ತರಿಸಿದ್ದಾರೆ. ಇಷ್ಟಕ್ಕೆ ಸುಮ್ಮನಾಗದ ಪಾಪಿಗಳು ಹೋಮ್ ಸ್ಟೇ ನಿರ್ವಾಹಕಿ ಬಳಿ ನೂರು ರೂಪಾಯಿಯನ್ನ ಕೇಳಿದ್ದಾರೆ. ದುಡ್ಡು ಕೊಡುವಂತೆ ಕಿರಿಕನ್ನ ಶುರು ಮಾಡಿದ್ದಾರೆ. ಕೇಳಿದ್ದ ದುಡ್ಡು ಕೊಡದಿದ್ದಕ್ಕೆ ಪ್ರವಾಸಿಗರ ಮೇಲೆ ಕಿಡಿಗೇಡಿಗಳು ಸಿಟ್ಟಿಗೆದ್ದಿದ್ದಾರೆ. ಮೂವರು ಪುರುಷರ ಮೇಲೆ ದಾಳಿಯನ್ನ ಮಾಡಿದ್ದಲ್ಲದೆ ಕಾಲುವೆಗೆ ತಳ್ಳಿದ್ದಾರೆ. ಜೊತೆಗೆ ಇಪ್ಪತ್ತೇಳು ವರ್ಷದ ಇಸ್ರೇಲ್ ಮಹಿಳೆ ಹಾಗೂ ಪ್ರವಾಸಿಗರ ಜೊತೆ ಬಂದಿದ್ದ ಇಪ್ಪತ್ತೊಂಬತ್ತು ವರ್ಷದ ಹೋಮ್ ಸ್ಟೇ ನಿರ್ವಾಹಕಿ ಮೇಲೆ ಸಾಮೂಹಿಕ ಅತ್ಯಾಚಾರವನ್ನ ಎಸಗಿ ಎಸ್ಕೇಪ್ ಆಗಿದ್ದಾರೆ. ಕಾಲುವೆಗೆ ಬಿದ್ದಿದ್ದ ಮೂವರಲ್ಲಿ ಅಮೆರಿಕ ಹಾಗೂ ಮಹಾರಾಷ್ಟ್ರದ ಇಬ್ಬರು ಹೇಗೋ ಈಜುಕೊಂಡು ದಡ ಸೇರಿದ್ದಾರೆ. ಆದರೆ ಒಡಿಶಾದ ಬಿಬಾಸ್ ಎಂಬಾತ ಪತ್ತೆಯಾಗಿರಲಿಲ್ಲ. ಈ ವಿಚಾರ ತಿಳಿತಿದ್ದಂತೆ ಘಟನಾ ಸ್ಥಳಕ್ಕೆ ಶ್ವಾನ ದಳದೊಂದಿಗೆ ಬಂದ ಪೊಲೀಸರು ನಾಪತ್ತೆಯಾದ ಒಡಿಶಾದ ಬಿಬಾಸ್ ಪತ್ತೆಗಾಗಿ ಹುಡುಕಾಟವನ್ನ ನಡೆಸಿದ್ರು. ಆದ್ರೆ ದೇಹ ಮಾತ್ರ ಸಿಕ್ಕಿರ್ಲಿಲ್ಲ. ಘಟನೆ ನಡೆದು ಎರಡು ದಿನಗಳ ನಂತರ ಬಿಬಾಸ್ ಎಂಬಾತನ ಮೃತದೇಹ ಪತ್ತೆಯಾಗಿದೆ. ಘಟನೆ ನಡೆದ ಕೂಡಲೇ ಅತ್ಯಾಚಾರಕ್ಕೆ ಒಳಗಾಗಿರೋ ಮಹಿಳೆಯರು ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರನ್ನ ನೀಡಿದ್ದಾರೆ. ದೂರನ್ನ ದಾಖಲಿಸಿಕೊಂಡ ಪೊಲೀಸರು ಭಾರತೀಯ ನ್ಯಾಯ ಸಂಹಿತೆ ಸುಲಿಗೆ, ಕಳ್ಳತನ, ಸಾಮೂಹಿಕ ಅತ್ಯಾಚಾರ, ಇನ್ನು ಕೊಲೆಗೆ ಯತ್ನ ಸೇರಿದಂತೆ ವಿವಿಧ ಸೆಕ್ಷನ್ ಅನ್ನ ಹಾಕಿದ್ದು ದುಷ್ಕರ್ಮಿಗಳ ಪತ್ತೆಗೆ ಆರು ತಂಡವನ್ನ ಫೀಲ್ಡ್ಗಿಳಿಸಿದ್ದಾರೆ. ಅದೇನೇ ಇರಲಿ, ನಮ್ಮ ನಾಡಿನ ಪ್ರವಾಸಿ ತಾಣಕ್ಕೆ ಬಂದಿದ್ದ ಪ್ರವಾಸಿಗರ ಮೇಲೆ ಹಲ್ಲೆ ಮಾಡಿದ್ದು, ಮಹಿಳೆಯರ ಮೇಲೆ ಸಾಮೂಹಿಕ ಅತ್ಯಾಚಾರವನ್ನ ಎಸಗಿರೋದು ನಿಜಕ್ಕೂ ಅವಮಾನವೇ ಸರಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.